ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಒಂದು ಕೆಸೆಟ್ ನೋಟಿಫಿಕೇಷನ್ ಅಂತಕ್ಕಂಥದ್ದು ಇಲ್ಲಿವರೆಗೂ ಬರಬೇಕಾಗಿತ್ತು. ಸೊ ಅನಿವಾರ್ಯ ಕಾರಣಗಳಿಂದಾಗಿ ಒಂದು ನೋಟಿಫಿಕೇಷನ್ ಅಂತಕ್ಕಂಥದ್ದು ಡಿಲೇ ಆಗ್ತಾ ಇದೆ. ಸೊ ಅದಕ್ಕೆಲ್ಲ ನಿಮ್ಗೆ ಗೊತ್ತಿರುವಂತೆ ಒಳ ಮೀಸಲಾತಿಯೂ ಕೂಡ ಒಂದು ಕಾರಣ ಆಗ್ತದೆ ಅಂತೇಳಿ ನಾವಿಲ್ಲಿ ಗಮನಿಸಬೇಕಾಗ್ತದೆ. ಸೊ ಯಾಕಂತಂದರೆ ಕೆಸೆಟ್ನ ಒಂದು ಫಲಿತಾಂಶವನ್ನು ಪ್ರಕಟ ಮಾಡುವಂತಹ ಸಂದರ್ಭದಲ್ಲಿ ಸೊ ಈ ಮೀಸಲಾತಿ ಕ್ರೈಟೇರಿಯಾ ಏನಿದೆ ಸೊ ಅದನ್ನೆಲ್ಲವನ್ನು ಕೂಡ ಫಾಲೋ ಮಾಡ್ತಾ ಹೋಗ್ತಾರೆ. ಸೊ ಆ ಒಂದು ಕಾರಣಕ್ಕಾಗಿ ಸರ್ಕಾರ ಅಂತಕ್ಕಂಥದ್ದು ಈ ಕೆಸೆಟ್ ನೋಟಿಫಿಕೇಷನನ್ನು ತಡೆ ಹಿಡಿದಿರ್ತಕ್ಕಂಥದ್ದು ನಾವಿಲ್ಲಿ ಅಬ್ಸರ್ವ್ ಮಾಡಬೇಕಾಗ್ತದೆ. ಸೊ ಕೆ ಇ ಎ ಅಧಿಕಾರಿಗಳನ್ನ ಒಂದು ಕರೆ ಮಾಡಿ ಕೇಳಿದಾಗ ಸೊ ಅವ್ರು ಕೊಟ್ಟಿರ್ತಕ್ಕಂತಹ ಮಾಹಿತಿಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸೊ ಸರ್ಕಾರದ ಆದೇಶ ಅಂತಕ್ಕಂಥದ್ದು ಯಾವಾಗ ಬರ್ತದೆ, ಸೊ ಆ ಬಂದ ತಕ್ಷಣವೇ ನಾವು ಕೆಸೆಟ್ ನೋಟಿಫಿಕೇಷನ್ ಅಂತಕ್ಕಂಥದ್ದನ್ನು ಹೊರಡಿಸ್ತೀವಿ. ಸೊ ಯಾವುದೇ ರೀತಿಯ ಸರ್ಕಾರದ ಆದೇಶಗಳು ನಮ್ಗೆ ಇನ್ನೂವರೆಗೂ ಕೂಡ ತಲುಪಿಲ್ಲ. ಸೊ ಆ ಒಂದು ಆದೇಶ ಪ್ರತಿಗಳು ನಮ್ಗೆ ಏನಾದರೂ ತಲುಪಿದರೆ ಸೊ ಇಮಿಡಿಯೇಟಾಗಿ ನಾವು ಕೆಸೆಟನ್ನು ಒಂದು ನೋಟಿಫಿಕೇಷನ್ ಮಾಡ್ತೀವಿ ಅಂತೇಳಿ ಸೊ ಅಲ್ಲಿರುವಂತಹ ಅಧಿಕಾರಿಗಳು ಒಂದು ಫೋನ್ ಮುಖಾಂತರ ಸಂಭಾಷಣೆ ಮಾಡಿದಾಗ ಸೊ ಕೊಟ್ಟಿರ್ತಕ್ಕಂಥ ಮಾಹಿತಿ ಇದಾಗ್ತದೆ ಸ್ನೇಹಿತರೆ. ಸೊ ಅವ್ರು ಏನು ಮಾತಾಡಿದ್ದಾರೆ ಅನ್ನೋದನ್ನು ತಾವು ಕೂಡ ಇಲ್ಲಿ ಅಬ್ಸರ್ವ್ ಮಾಡ್ಬೋದಾಗ್ತದೆ.
ಹಲೋ,
ಸರ್ ನಮಸ್ತೆ.
ನಮಸ್ತೆ ಸರ್, ಹೇಳಿ.
ಸರ್, ಇದು ಕೆಸೆಟ್ದು ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗ್ಬೋದು ಸರ್?
ಕೆ ಸೆಟ್ ಯಾವ್ದು ಸರ್? ಟ್ವೆ ಇದು ಲೆಕ್ಚರರ್ದು ಕೇಳ್ತಿದ್ದೀರಾ? ಯಾವ್ದು ಕೇಳ್ತಿದ್ದೀರಾ?
How ಹೌದು ಹೌದು ಸರ್, ಲೆಕ್ಚರರ್ದೆ.
ಲೆಕ್ಚರರ್ದು ಅನೌನ್ಸ್ ಮಾಡ್ತಾರೆ ಸರ್, ಇನ್ನೂ ಅನೌನ್ಸ್ ಮಾಡಿ ಅದ್ರ ಬಗ್ಗೆ ಏನೂ ನೋಟಿಫಿಕೇಷನ್ ಕೊಟ್ಟಿಲ್ಲ, ಇನ್ನೂ ಬಿಟ್ಟಿಲ್ಲ, ಬಿಡ್ತೀವಿ.
ಹೌದಾ ಸರ್? ಅಂದರೆ ಅಪ್ರಾಕ್ಸಿಮೇಟ್ಲಿ ಡೇಟ್ ಯಾವಾಗ ಸರ್?
ಅದು ಮೆನ್ಷನ್ ಮಾಡಿಲ್ಲ ಸರ್, ಅದು ಗೌರ್ಮೆಂಟ್ ಯಾವಾಗ ಹೇಳ್ತಾರೆ ಅವಾಗ ಬಿಡಕ್ಕೆ ಬಿಡ್ತಾರೆ.
ಅಂದರೆ ಒಂದು ವಿತಿನ್ ಒಂದು ಟೂ ಮಂತಲ್ಲಿ ಆಗ್ಬೋದಾ ಏನಾದರೂ?
ಅದೇ ಸರ್, ಅದನ್ನು ಅವ್ರು ಬಿಟ್ಟಾಗಲೇ ಕೊಡೋದು. ಟ್ವೆಂಟಿ ಫೋರ್ ತನಕ ಬಿಟ್ಟಿದ್ದೀವಿ ಸದ್ಯಕ್ಕೆ, ಇವಾಗ ಇಪ್ಪತ್ತೈದರದ್ದು ಏನೂ ಮೆನ್ಷನ್ ಮಾಡಿಲ್ಲ.
ಹೌದೌದು. ಹೌದಾ ಸರ್?
ಮಾಡಿದ್ರೆ ಹಂಗೆ.
ಅಂದರೆ ಅಂದರೆ ಕೆ ಇ ಎ ಮುಂದೆ ಅದು ಆಯ್ಕೆ ಇದೆಯಾ ಸರ್, ನೆಕ್ಸ್ಟ್ ಈಗ ಮಾಡಬೇಕು ಅಂತ ಏನಾದರೂ?
ಸರ್, ಅದು ಮೇನ್ ಅವ್ರ ಇನ್ಸ್ಟ್ರಕ್ಷನ್ಸ್ ಬರ್ಬೇಕು ಸರ್.
ಹೌದಾ?
ಸರ್ಕಾರದಿಂದ ಏನು ಇನ್ಸ್ಟ್ರಕ್ಷನ್ ಬರುತ್ತೆ ಅದನ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಸ್ಟಾರ್ಟ್ ಬಿಡಿ, ಅಪ್ಲಿಕೇಶನ್ ಬಿಡಿ ಅಂದರೆ ಬಿಡ್ತಾರೆ.
ಹೌದೌದು. ಅಂದರೆ ಇನ್ನೂ ಬಂದಿಲ್ಲ ಅಂತಂತಿದ್ದೀರಾ?
ಹಾಂ, ಇನ್ನೂ ಬಂದಿಲ್ಲ.
Okay
ಬಂದರೆ ನೋಟಿಫೈ ಮಾಡ್ತಾರೆ, ನೋಟಿಫಿಕೇಷನ್ ಆ ಥರ ಹಾಕ್ತಾರೆ, ವೆಬ್ಸೈಟಲ್ಲಿ ಹಾಕ್ತಾರೆ. ವೆಬ್ಸೈಟ್ ಚೆಕ್ ಮಾಡ್ತೀರಿ ನೀವು.
okay sir, okay, thank you sir.
Okay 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 sir.
Okay okay. So ಕೇಳಿದ್ರಲ್ಲ ಸ್ನೇಹಿತರೆ, ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೊಟ್ಟಿರ್ತಕ್ಕಂತಹ ಮಾಹಿತಿಯನ್ನು. ಸೊ ಆಲ್ಮೋಸ್ಟ್ ಮುಂದಿನ ದಿನಮಾನಗಳಲ್ಲಿ ನೋಟಿಫಿಕೇಷನ್ ಅಂತಕ್ಕಂಥದ್ದು ಹೊರಬರುವಂತಹ ಸಾಧ್ಯತೆಗಳಿದೆ. ಸರ್ಕಾರದ ಆದೇಶ ಬಂದ ನಂತರ ಸೊ ಕೆಸೆಟನ್ನು ನೋಟಿಫಿಕೇಷನ್ ಮಾಡ್ತೀವಿ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಸೊ ನೋಡೋಣ ಕಾಯ್ದು. ಸೊ ಇದಿಷ್ಟೇನಪ್ಪ ಅಂದರೆ ಕೆಸೆಟ್ ಕುರಿತಾದಂತಹ ಒಂದು ಅಪ್ಡೇಟ್ಸ್ ಆಗಿರ್ತದೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.